ಸಮಾಜದ ಒಳತಿಗೆ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದಂಥ ಮಹನೀಯರ ಭಾವಚಿತ್ರಗಳಿಗೆ ನಮ್ಮ ಸಾಂಸ್ಕೃತಿ ನಗರ ಮೈಸೂರಿನಲ್ಲಿ, ಮೈಸೂರಿನ ವಾಜಮಂಗಲದಲ್ಲಿ ಅಪಮಾನವನ್ನು ಎಸಗುವಂಥ ಕೆಲಸವನ್ನು ಅಲ್ಲಿನ ಕಿಡಿಗೇಡಿಗಳು ಮಾಡಿದ್ದಾರೆ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರ ಇದು. ನಾವಿವತ್ತು ಅದನ್ನು ನಾವೇನೋ ಬಂಧಿಸ್ತಾ ಇದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಕ್ರಮ ತಗೋತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿ ನಾವಿದ್ದು, ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನವರೆಗೆ ಅದಕ್ಕೆ ಕ್ರಮ ತಗೊಳ್ಳಿಕ್ಕೂ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು ನಮಗೆ ನೋವಿನ ಸಂಗತಿಯಾಗಿದೆ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ತನ್ನ ಕ್ಷೇತ್ರ ವಾಜಮಂಗಲ, ಅದರಿಂದ ಕೂಡಲೇ ಅಲ್ಲಿ ಭಾವಚಿತ್ರಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಪಮಾನ ಮಾಡಿ ಅವರ ಮುಖವನ್ನು ಕಟ್ ಮಾಡಿ ಎಂಥ ವಿಕೃತವನ್ನು ಮೆರೆಸಿದ್ದಾರೆ. ಎಲ್ಲಿದೆ ನಮ್ಮ ಸಂಸ್ಕೃತಿ ನಗರ ಮೈಸೂರು? ಎಲ್ಲೋಗ್ತಾ ಇದೆ? ನ್ಯಾಯ ದೇವತೆಯನ್ನು ಕಾಪಾಡೋರು ಯಾರು ಅನ್ನುವಂಥ ಸಂಕಟಗಳು ಇವತ್ತು ನಮಗೆ ಎದುರಾಗ್ತದೆ. ನಾವು ಪ್ರತಿಯೊಂದು ಜನಾಂಗಕ್ಕೆ ಇವತ್ತು ಮಹನೀಯರನ್ನ ಓಲೈಕೆ ಮಾಡ್ಕೊಳ್ಳುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದು ತಪ್ಪಾಯ್ತದೆ. ಪ್ರತಿಯೊಬ್ಬ ಮಹನೀಯರು ಸಹ ಸರ್ವರಿಗೂ ಸಮಾನರದು, ಸರ್ವರಿಗೂ ಸಮಾನತೆಯನ್ನು ಕೊಟ್ಟಂಥವರು, ಸಂವಿಧಾನವನ್ನು ಅರ್ಪಣೆ ಮಾಡಿದಂಥವರು, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದಂಥವ್ರು. ಇಂಥ ಮಹನೀಯರ ಭಾವಚಿತ್ರಗಳಿಗೆ ಅಪಮಾನ ಮಾಡ್ತಾರೆ ಅಂದರೆ ಎಲ್ಲಿದೆ ನ್ಯಾಯ? ಮಾನ್ಯ ಮುಖ್ಯಮಂತ್ರಿಗಳೇ, ನಾವಿವತ್ತು ನಿಮಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ, ನಿಮ್ಮ ಕ್ಷೇತ್ರದಲ್ಲಿ ಈ ಥರ ಆಗ್ತಾ ಇದೆ. ಕೂಡಲೇ ರಾಜಕೀಯ ಒತ್ತಡವನ್ನು ಇನ್ನೊಂದು ನಮಗೆ ಗೊತ್ತಿಲ್ಲ, ಕೂಡಲೇ ನೀವು ಮಾನ್ಯ ಮುಖ್ಯಮಂತ್ರಿಗಳು ಪೊಲೀಸ್ನವರಿಗೆ ಏನು ಕಾನೂನು ವ್ಯವಸ್ಥೆ ಇದೆ ಅದನ್ನು ಕಠೋರವಾಗಿ ಮಾಡಿ, ಏನು ಭಾವಚಿತ್ರಕ್ಕೆ ವಿಕೃತವಾಗಿ ಆ ಒಂದು ಭಾವಚಿತ್ರವನ್ನು ಕಟ್ ಮಾಡುವಂಥದ್ದು ಮಾಡಿದ್ದಾರೆ. ಅದು ಬಹಳ ನೋವಾಗಿದೆ ನಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಉಸಿರು ಕೊಟ್ಟಂಥವ್ರು. ಇವತ್ತೇನಾದರೂ ನಾವು ಪ್ರತಿಯೊಬ್ಬರು ಕಾನೂನನ್ನ ಮಾತಾಡ್ತೀವಿ, ಕಾನೂನು ಅರಿವಿನಿಂದ ಮಾತಾಡ್ತೀವಿ, ಪ್ರತಿಯೊಬ್ಬರು ಹಳ್ಳಿಗಳಲ್ಲಿ ನಿಂತು, ಪ್ರತಿಯೊಂದು ಪಟ್ಟಣಗಳಲ್ಲಿ ನಿಂತು ನಾವು ಸಭೆಯನ್ನು ಸೇರಿ ಮಾತಾಡ್ತೀವಿ ಅಂದರೆ ಈ ಹಕ್ಕನ್ನು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವರ ಭಾವಚಿತ್ರಗಳಿಗೆ ವಿಕೃತವನ್ನು ಮೆರೀತಾ ಇದ್ದೀರಲ್ಲ, ನಿಮ್ಮ ಕಾನೂನು ವ್ಯವಸ್ಥೆ ಏನಾಗ್ತಾ ಇದೆ? ದಯವಿಟ್ಟು ನೀವು ಏನಾರು ಆಗಿರಿ, ನಿಮ್ಮ ರಾಜಕಾರಣ ಏನಾರು ಆಗಿರಲಿ, ನಮ್ಮ ಸಮಾನತೆಯನ್ನು ಏನು ಸಂವಿಧಾನವನ್ನಂತ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರೆ ನಾವಂತೂ ಬಿಡೋದಿಲ್ಲ. ಈ ಒಂದು ಹೋರಾಟ ಇವತ್ತು ಮಾಡಿದ್ದೀವಿ. ನೀವು ಕೂಡಲೇ ಏನು ಆ ಕಿಡಿಗೇಡಿಗಳನ್ನು ಬಂಧಿಸಿ ಗಲ್ಗೇರಿಸ್ಬೇಕು ಅವ್ರನ್ನ. ಇನ್ನು ಮುಂದೆ ಭಾವಚಿತ್ರಕ್ಕೆ ಯಾವುದೇ ಏನು ಸಮಾನತೆಯ ಏನು ಸಂಸ್ಕೃತಿ ನಮ್ಮ ಸಮಾಜವನ್ನು ಕಾಪಾಡಿದಂಥ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಲಿಕ್ಕೆ ಹೋರಾಟ ಮಾಡಿದಂಥ ಮಹನೀಯರ ಭಾವಚಿತ್ರಗಳಿಗೆ ಏನಾದ್ರು ಕೈ ಹಾಕಿದ್ರೆ ಕೈನ ಕಟ್ ಮಾಡುವಂಥ ಕೆಲಸವನ್ನು ಆ ಒಂದು ವಿಕೃತ ಕಿಡಿಗೇಡಿಗಳಿಗೆ ನೀವು ಮಾಡದೆ ಹೋದರೆ ನಾವು ಮುಂದಿನ ದಿನಗಳಲ್ಲಿ ನಾವು ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾವು ನಮ್ಮ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಭವನ ನವದೆಹಲಿ ನಮ್ಮ ತಹಸೀಲ್ದಾರ್ ಮುಖಾಂತರ, ನಂಜನಗೂಡು ಅವ್ರ ಮುಖಾಂತರ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಕೂಡಲೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ರಕ್ಷಣೆ ಮಾಡಿ.
ಇವತ್ತೇನಾದ್ರು ಅವ್ರನ್ನ ರಕ್ಷಣೆ ಮಾಡಲಿಲ್ಲ ಅಂದರೆ ನಮ್ಮ ಸಂವಿಧಾನವ ಕಗ್ಗೊಲೆ ಮಾಡಲಿಕ್ಕೆ ನೀವು ಅಧಿಕಾರಿಗಳ ವರ್ಗ ಮತ್ತು ಏನು ಕಾನೂನು ವ್ಯವಸ್ಥೆ ಮತ್ತು ರಾಜಕಾರಣ ವ್ಯವಸ್ಥೆಯೂ ಕಾರಣ ಆಗ್ತದೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕೂಡಲೇ ಇದಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಯಾರಿಗೂ ಉಳುಗಾಲ ಇಲ್ಲ. ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಉಸಿರು ಕೊಟ್ಟವರು, ಸರ್ವ ಜನತೆಗೂ ಸರ್ವ ಜನಾಂಗಕ್ಕೂ ಒಂದು ಬೆಳಕಾದಂಥವರು. ಅವರನ್ನು ಪ್ರತಿಯೊಬ್ಬರು ಪೂಜೆ ಮಾಡುವಂಥ ಕೆಲಸ ಮಾಡಿ, ಪ್ರತಿಯೊಬ್ಬರ ಅವರ ವಿಚಾರಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಅವರನ್ನು ವಿಚಾರಗಳನ್ನು ಚರ್ಚೆ ಮಾಡುವಂಥ ಕೆಲಸವನ್ನು ನೀವು ಮಾಡಲಿಲ್ಲ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಇವರು ಒಂದು ವಿಕೃತವನ್ನು ಮೆರೆದಿದ್ದಾರೆ, ಇದು ಬಹಳ ಖಂಡನೀಯ ಅಂತ ಹೇಳಿ ನಾವು ಇವತ್ತು ಘಂಟಾಘೋಷವಾಗಿ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಕಾನೂನನ್ನ ಕಡಿವಾಣವನ್ನು ಏನು ಕಠೋರವಂತ ಕಾನೂನುಗಳನ್ನು ಈ ಒಂದು ಕಿಡಿಗೇಡಿಗಳು ತರಬೇಕು ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತೀವಿ. ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು.